Hi fam, welcome back to Sonugirikannadavlogs. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಟಾಪಿಕ್ನ ತಂದಿದ್ದೀನಿ. ಆ ಟಾಪಿಕ್ ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ನನ್ನ ಮನಸ್ಸಲ್ಲಿ ನಾನು ತುಂಬ ದಿನದಿಂದ ಮಾತಾಡಬೇಕು, ಅದ್ರ ಬಗ್ಗೆ ಹೇಳಬೇಕು ನಾನು ಅಂದ್ಕೊಂಡು ಇದ್ದೆ, ಬಟ್ ಹೇಳೋಕ್ಕಾಗಿರಲಿಲ್ಲ. ಅದನ್ನು ಇವತ್ತೆಲ್ಲ ಹೇಳಲೇಬೇಕು ಹೇಗಾದರೂ ಮಾಡಿ ಅಂತ ಅಂದ್ಕೊಂಡು ಬಂದಿದ್ದೀನಿ. ಹಾಗೆ ಮುಂಚೆ ಆ ಟಾಪಿಕ್ನ ಶುರು ಮಾಡೋದ್ರ ಮುಂಚೆಗೆ ನಾನು ದಿಶಾಗೆ ಮೀಶೋಯಿಂದ, ನಾನಲ್ಲ ದಿಶಾ ಅವರಪ್ಪ, ಮೀಶೋಯಿಂದ ಇದು ಸಮ್ಮರ್ ವೆಕೇಷನ್ ಆಗಿರೋದ್ರಿಂದ ತುಂಬ ಸೆಕೆ ಇರುತ್ತೆ ಅಂದ್ಬಿಟ್ಟು ಅವಳಿಗೆ ಡೈಲಿ ವೇರ್ ಫ್ರಾಕ್ಸ್ನ ಬುಕ್ ಮಾಡಿದರು. ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ. ಗರ್ಲ್ ಬೇಬಿ ಅಲ್ವಾ. ಯಾರಿಗಾದರೂ ಇಷ್ಟ ಆದರೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡ್ತಾ ಇದ್ದೀರಾ? ಇಲ್ಲಿ ಎಲಾಸ್ಟಿಕಬಲ್ ಸ್ಟ್ರೆಚಬಲ್ ಇದೆ. ಇಲ್ಲಿ ಮಾಮೂಲಿ ಈ ಥರ ಪಟ್ಟಿ ಬರುತ್ತೆ ಅಲ್ವಾ, ಆ ಥರ ಈ ಥರ ಬರುತ್ತೆ. ಫೋರ್ ಕಲರ್ಸ್ ಬಂದಿದೆ. ಮೇ ಬಿ ಇದ್ರ price two ten or two hundred ಏನೋ ಇರಬೇಕು ಅಂದ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ ಕ್ಲಾತ್ ವೈಸ್ ಅಂತೂ. ನೋಡಿ, ಫೋರ್ ಕಲರ್ಸ್ ಬಂದಿದೆ. Two colour white and two colour pink ಬಂದಿದೆ. ಇಲ್ಲಿ ನೋಡಿ, ಇನ್ನೊಂದು ನೆನ್ನೆ ಅವಳಿಗೆ ವೇರ್ ಮಾಡಿದ್ದೆ, ಇವತ್ತು ಅದನ್ನು ಬಿಚ್ಚಾಕಿದ್ದೀನಿ. ಫೋರ್ ಕಲರ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಬೇಕು ಅಂದರೆ ನಾನು ನಿಮ್ಗೆ ಲಿಂಕ್ ಶೇರ್ ಮಾಡ್ತೀನಿ. ಆ್ಯಂಡ್ ಹೇಳ್ದಂಗೆ ಕಮಿಂಗ್ ಟು the point, ಏನಪ್ಪ ಅಂತಂದರೆ, ತುಂಬ ದಿನದಿಂದ ನಾನು ಈ ವಿಷಯದ ಬಗ್ಗೆ ಮಾತಾಡಬೇಕಿತ್ತು, ಬಟ್ ಮಾತಾಡಿರಲಿಲ್ಲ. ಏನಪ್ಪ ಅಂದರೆ, ಈಗ ಜನರು ಎಷ್ಟು ಬೇಗ ಬದಲಾಗ್ತಾರೆ ಅಲ್ವಾ, ಮಾಡಿರೋರನ್ನ ಮರ್ತ್ಕೊಂಡು ಬಿಡ್ತಾರಲ್ಲ, ಹೇಗೆ ಸಾಧ್ಯ ಅದು? ಹಾಂ, ಓ ಗಾಡ್, ಸೀರಿಯಸ್ಲಿ ಲೈಫ್ ಅನ್ನೋದು ತುಂಬಾ ಅಪ್ ಆ್ಯಂಡ್ ಡೌನ್ಸು ಆ್ಯಂಡ್ ತುಂಬಾ ಲೆಸನ್ಸ್ನ ಹೇಳ್ಕೊಡ್ತಿದೆ. ಸೀರಿಯಸ್ಲಿ ಯಾವುದನ್ನೂ ಮರೆಯೋಂಗಿಲ್ಲ. ಏನು ಅಂದರೆ, ಇವಾಗ ಸೀರಿಯಸ್ಲಿ ಯಾರಿಗೂ ಒಳ್ಳೆಯದನ್ನು ಬಯಸೋಕ್ಕೆ ಹೋಗ್ಬಾರ್ದು, ಒಳ್ಳೆಯದನ್ನು ಮಾಡಲಿಕ್ಕೆ ಹೋಗ್ಬಾರ್ದು ಅನಿಸ್ಬಿಟ್ಟಿದೆ ಲೈಫಲ್ಲಿ. ಅದು ನಮಗೆ ಟರ್ನ್ ಆಗಿಬಿಡುತ್ತೆ. ನಾವೊಬ್ರಿಗೆ ಏನಾದರೂ ಒಳ್ಳೇದು ಮಾಡೋಣ ಅಂತ ಹೋದರೆ ಅದು ನಮಗೆ ಟರ್ನ್, ಅದು ನಮಗೆ ಕೆಟ್ಟದಾಗಿ ರಿಟರ್ನ್ ಆಗಿಬಿಡುತ್ತೆ ಇರೋದು. ಈಗ ಯಾರನ್ನ ಯಾವುದನ್ನೇ ಆಗಿರ್ಬೋದು, ಯಾರನ್ನೇ ಆಗಿರ್ಬೋದು, ನೀವು ಮನುಷ್ಯನಿಗೆ ಬೆಲೆ ಕೊಡ್ತೀರಾ ಅಥವಾ ದುಡ್ಡು ಒಡವೆಗೆ ಬೆಲೆ ಕೊಡ್ತೀರಾ? ಕಮೆಂಟ್ ಮಾಡಿ ಮೊದಲು ನನಗದನ್ನು. ಸತ್ತಾಗ ಮನುಷ್ಯನೇ ಬರಬೇಕು ಹೊರತು ದುಡ್ಡು ಒಡವೆ ಎಲ್ಲ ಬರೋದು. ಪ್ರೀತಿ, ವಿಶ್ವಾಸ, ನಂಬಿಕೆನ ಗಳಿಸ್ಬೇಕು ಹೊರತು ದುಡ್ಡನ್ನಲ್ಲ. ದುಡ್ಡು ಇವತ್ತು ಹೋಗುತ್ತೆ, ನಾಳೆ ಬರುತ್ತೆ. ಇವತ್ತು ಹಿಂಗಿರೋರು ಹಂಗಾಗ್ತಾರೆ, ಹಂಗಿರೋರು ಹಿಂಗಾಗ್ತಾರೆ. ಅಪ್ ಆ್ಯಂಡ್ ಡೌನ್ಸ್ ಲೈಫಲ್ಲಿ ಬಂದೇ ಬರ್ತಿರುತ್ತೆ ಅಲ್ವಾ? ಒಬ್ಬ ಮನುಷ್ಯ ವ್ಯಕ್ತಿತ್ವನ ದುಡ್ಡು ಒಡವೆಯಿಂದ ಯಾವತ್ತೂ ಅಳೆಯೋದಕ್ಕೆ ಹೋಗಬೇಡಿ, ಓಕೆನಾ? ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಪರ್ಸ್ನಲಿ ನಮಗೆ ತೊಗೊಳ್ಬೇಕು ಅಂತಂದರೆ, ನಮ್ಮ ಜೊತೆನೇ ಚೆನ್ನಾಗಿದ್ದು, ನಮ್ಮ ಜೊತೆನೇ ಇದ್ದು, ನಮ್ಮ ಹತ್ರನೇ ತಿಂದು, ನಮ್ಮ ಹತ್ರನೇ ಮಾಡಿಸ್ಕೊಂಡು ಕೊನೆಗೆ ಏನಂತಾರೆ ಗೊತ್ತಾ? ನಿನ್ನ ನಾನು ಮಾಡುವನ್ನ, ನೀನು ಏನು ಮಾಡಿದ್ಯಾ ನನಗೆ, ಏನು ಮಾಡಿ ಮಾಡಿ ಸಾಕಾಗ್ಬಿಟ್ಟಿದ್ಯಾ ಅಂತ ಹೇಳಕ್ ಹೇಳಿದ್ದಾರೆ. ಪರ್ಸ್ನಲಿ ನನಗೆ ನಮಗೆ ತೊಗೊಳ್ತಾ ಇದ್ದೀನಿ ನಾನು.
ದುಡ್ಡಿದ್ರೇನೇ ಎಲ್ಲ, ಮನಿ ಕಾಂಟ್ ಬೈ ಹ್ಯಾಪಿನೆಸ್ ಅಂತ ಹೇಳಿದ್ದಾರೆ. ಯಾಕೆ ಹ್ಯಾಪಿನೆಸ್ನ ಬೈ ಮಾಡೋದಕ್ಕಾಗಲ್ಲ ಅಂತ ನನಗೆ ಈಗ ಅನ್ನಿಸ್ತಿದೆ. ಪ್ರಪಂಚ ದುಡ್ಡಿನ ಮೇಲೇನ ನಿಂತಿರೋದು, ಒಡವೆ ಮೇಲೇನ ನಿಂತಿರೋದು? ದುಡ್ಡು ಒಡವೆ ಹಾಕೊಂಡ್ರೇನಾ ಮನುಷ್ಯ ಅನ್ನೋದು? ಮನುಷ್ಯತ್ವಕ್ಕೆ ಬೆಲೆನೇ ಇಲ್ವಾ ಗೈಸ್? ಆಗಿದ್ರೆ ಸೀರಿಯಸ್ಲಿ ಲೈಫು ತುಂಬಾ ಲೆಸನ್ಸ್ ಹೇಳ್ಕೊಟ್ಬಿಟ್ಟಿದೆ. ಜೀವನದಲ್ಲಿ ಮಾಡಿದ್ರೆ ನಿಯತ್ತಾಗಿ ಕಷ್ಟನಾದರೂ ಆಗಲಿ ದುಡ್ಡು ಮಾಡಬೇಕು ಗೈಸ್. ಲೈಫು ತುಂಬ ಅಪ್ ಆ್ಯಂಡ್ ಡೌನ್ಸ್ ಆಗಿ ತುಂಬ ಪಾಠ ಕಲಿಸ್ಬಿಟ್ಟಿದೆ. ಅದರಲ್ಲಂತೂ ಈ ರಿಲೇಷನ್ಶಿಪ್ಸಲ್ಲಂತೂ ಕೈ ಎತ್ತಿ ಮುಗಿಬೇಕು ಅವ್ರುಗಳಿಗೆ. ನಮ್ಗೆ ಕಲಿಸಿರೋಂಥ ಪಾಠ ಒಂದಲ್ಲ ಎರಡಲ್ಲ, ಸೀರಿಯಸ್ಲಿ ಹೇಳ್ಕೋಬಾರ್ದು. ಒಂದೊಂದು ಸಲ ಅಳುನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗಲ್ಲ, ತಾನಾಗಿ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಯಾವ ಥರ ಟ್ರೀಟ್ ಮಾಡ್ತಾರೆ ಅಂದರೆ, ಓ ನಮ್ಮ ಹತ್ರ ಏನೂ ಇಲ್ವೇನೋ, ದೇವ್ರು ನಮಗೆ ಸದ್ಯಕ್ಕೆ ಹಣ, ಒಡವೆ, ಆಸ್ತಿ ಏನೂ ಕೊಡದೆ ಹೋಗ್ಬೋದು, ಆರೋಗ್ಯ ಕೊಟ್ಟಿದ್ದಾನೆ, ಕೈಲಿ ದುಡ್ಕೊಂಡು ತಿನ್ನೋಷ್ಟು ಶಕ್ತಿ ಕೊಟ್ಟಿದ್ದಾನೆ, ಒಂದೊತ್ತು ಹೊಟ್ಟೆಗೆ ಒಂದೊತ್ತಲ್ಲ ಮೂರು ಹೊತ್ತು ನಾಲ್ಕು ಹೊತ್ತು ತಿನ್ನೋಷ್ಟು ಶಕ್ತಿ ಕೊಟ್ಟಿದ್ದಾನೆ, ಅದಕ್ಕಿಂತ ಏನು ಹೆಚ್ಚಿಲ್ಲ. ಬಟ್ ಜೀವನ ಪೂರ್ತಿ ಹೀಗೆ ಇರಿಸ್ಬಿಡ್ತಾನ ಈ ನೋಡೋಣ. ಯಾರು ಅಷ್ಟೇ ಕಷ್ಟಪಟ್ಟರೆ ಅದ್ರ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಬಟ್ ನಾನೇನು ಹೇಳ್ಕೊತೀನಿ ಅಂದರೆ, ಒಬ್ಬರು ಮನುಷ್ಯನ ದುಡ್ಡಿಂದ ಅಳೆಯೋದಕ್ಕೆ ಹೋಗಬೇಡಿ ಯಾರೂ, ಓಕೆನಾ? ನೀವು ಸತ್ತಾಗ ದುಡ್ಡು ಬರೋದಿಲ್ಲ, ಮನುಷ್ಯನೇ ಬರಬೇಕಾಗಿರೋದು. ಯಾಕೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ, ನಾನು ತುಂಬ ದಿನದಿಂದ ಇದು ಯಾಕೋ ನನ್ನ ಮನಸ್ಸಲ್ಲಿ ತುಂಬಾ ಹರ್ಟ್ ಆಗ್ತಿತ್ತು. ಮೇ ಬಿ ಅವರು ಯಾರು ನಮ್ಗೆ ಹರ್ಟ್ ಮಾಡಿದ್ದಾರೆ, ಅವ್ರು ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ಗೊತ್ತಾಗುತ್ತೆ ಅದು ಯಾರಿಗೆ ನಾವು ಹೇಳಿ ನಾನು ಹೇಳ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೀರಿಯಸ್ಲಿ ತುಂಬಾ ಬೇಜಾರಾಗಿದೆ. ಬೇಜಾರಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆನೇ ಇದ್ಕೊಂಡು ನಮ್ಮನ್ನನೇ ತಿಂದು ನಮಗೆ ಮೋಸ ಮಾಡ್ತಾರೆ ಅಲ್ವಾ? ಎಷ್ಟರ ಮಟ್ಟಿಗೆ ಸರಿ? ತಿಂದ ಮನೆಗೆ ದ್ರೋಹ ಬಗೆಬಾರ್ದಂತೆ ಗಾದೆನೇ ಇದೆ. ನಿಮ್ಮ ಕೈಲಿ ಅಟ್ಲೀಸ್ಟ್ ಒಳ್ಳೇದಂತೂ ಮಾಡೋಕ್ಕಾಗೋದಿಲ್ಲ ಅಂತಂದಮೇಲೆ ಕೆಟ್ಟದನ್ನು ಮಾತ್ರ ಬಯಸೋದಕ್ಕೆ ಹೋಗಬೇಡಿ ಯಾರೂ. ದೇವರೊಬ್ಬ ಇದ್ದಾನೆ, ನೋಡ್ಕೊಳ್ತಾನೆ. ಇನ್ನೊಬ್ರ ಲೈಫನ್ನು ನೀವು ಜಡ್ಜ್ ಮಾಡೋಷ್ಟು ಒಳ್ಳೆಯವರೇನಲ್ಲ ನೀವು ಅಲ್ವಾ? ನಿಮ್ಮಲ್ಲೂ ತೂತಿದ್ದೇ ಇರುತ್ತೆ. ನಿಮ್ಮನ್ನು ನೀವು ನೋಡಿಕೊಂಡ್ರೆ ಸಾಕಾಗುತ್ತೆ. ಇನ್ನೊಬ್ರ ಲೈಫ್ನ ಜಡ್ಜ್ ಮಾಡೋ ನೆಸೆಸಿಟಿ ನಿಮಗಿಲ್ಲ ಅಂತ ಅಂದ್ಕೊಳ್ತೀನಿ. ಒಬ್ಬರು ಬೆಳೀತಾ ಇದ್ದಾರೆ ಅಥವಾ ಇನ್ನೊಬ್ರು ಏನೋ ಒಂದು ಕೆಲಸ ಮಾಡ್ತಿದ್ದಾರೆ, ಏನೋ ಒಂದು ಒಳ್ಳೇದು ಮಾಡ್ತಿದ್ದಾರೆ ಅಂದರೆ ನಿಮ್ಮ ಕೈಲಿ ಸಪೋರ್ಟ್ ಮಾಡಲಿಕ್ಕಾಗಲ್ವಾ? ಎನ್ಕರೇಜ್ ಮಾಡಲಿಕ್ಕಾಗಲ್ವಾ? ಬಿಟ್ಬಿಡಿ. ಅದ್ರ ಬಗ್ಗೆ ನೆಗೆಟಿವ್ ಮಾತಾಡೋದಾಗಲಿ, ಅಲ್ಲೊಂದು ಹೋಗಿ ಹೇಳೋದಾಗಲಿ, ಇಲ್ಲೊಂದು ಹೇಳೋದಾಗಲಿ ಮಾಡ್ಲಿಕ್ಕೆ ಹೋಗಬೇಡಿ. ಅಷ್ಟೇ ನಾನು ಕೇಳ್ಕೊಳ್ಳೋದು. ಅಟ್ಲೀಸ್ಟ್ ನಿಮ್ಮ ಕೈಲಿ ಆಗುತ್ತಾ ಟ್ರೈ ಮಾಡಿ, ಅದರಲ್ಲಿ ಏನು ತೊಂದರೆ ಏನಿಲ್ಲ ಅಲ್ವಾ? ಇಲ್ಲ ಕಳ್ತನ ಮಾಡ್ತಾಯಿಲ್ಲ, ಇಲ್ಲ ಮತ್ತೊಂದು ಮಾಡ್ತಿಲ್ಲ, ಮಗ್ದೊಂದು ಮಾಡ್ತಿಲ್ಲ, ನಿಯತ್ತಾಗಿ ಏನೋ ಮಾಡ್ತಾಯಿದ್ದೀವಿ. ನಿಯತ್ತಾಗಿ ಒಂದು ರೂಪಾಯಿ ದುಡಿಯೋನೇ ಏನಂತಾರೆ ಅದು, ನಿಯತ್ತಾಗಿ ಒಂದು ರೂಪಾಯಿ ದುಡಿದ್ರೇ ಸಾಕು. ಇಲ್ಲ ಕಳ್ತನ ಮಾಡ್ತಾಯಿಲ್ಲ, ಇಲ್ಲ ದರೋಡೆ ಮಾಡ್ತಾಯಿಲ್ಲ, ಇಲ್ಲ ಮತ್ತೊಂದು ಮಾಡ್ತಿಲ್ಲ, ಇನ್ನೇನು ಮಾಡ್ತಾಯಿಲ್ಲ, ನಿಯತ್ತಾಗಿ ದುಡ್ಕೊಂಡು ತಿಂತಾನಲ್ಲ ಅವನೇ ಗ್ರೇಟು.
ಯಾಕೆಲ್ಲ ಒಡವೆ ದುಡ್ಡು ಇನ್ನು ಮನುಷ್ಯನ ಯಾಕೆ ಹತ್ರಿಂದನೇ ಅಳೀತೀರ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಂದರೆ ಒಡವೆ ಹಾಕ್ಕೊಂಡ್ರೇನೆ ಮನುಷ್ಯನ ಬೆಲೆ, ದುಡ್ಡಿದ್ರೇನೆ ಮನುಷ್ಯನ ಬೆಲೆ? ಮನುಷ್ಯನಿಗೆ ಮನುಷ್ಯತ್ವ ಅನ್ನೋದು ಇರಬೇಕು. ಆ ಮನುಷ್ಯತ್ವನ ಯಾವತ್ತೂ ಮರಿಬೇಡಿ. ಇವತ್ತು ಹೀಗಿರ್ಬೋದು, ನಾಳೆನೂ ಹೀಗೆ ಇರ್ತೀವಾ? ಅಪ್ ಆ್ಯಂಡ್ ಡೌನ್ಸ್ ಲೈಫಲ್ಲಿ ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಇವತ್ತು ಹಿಂಗಿದ್ದವ್ರು ಹಾಗಾಗ್ತಾರೆ, ಹಾಗಿದ್ದವ್ರು ಹೀಗಾಗ್ತಾರೆ. ಬಟ್ ಒಬ್ರ ಬಗ್ಗೆ ನೆಗೆಟಿವಿಟಿನ ಸ್ಪ್ರೆಡ್ ಮಾಡೋದನ್ನ ಕಡಿಮೆ ಮಾಡಿ. ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಸುಮ್ಮನೆ ಇದ್ಬಿಡಿ. ಏಂತಕ್ಕೆ ಒಬ್ರ ಬಗ್ಗೆ ರೂಮರ್ಸ್ನ ಹಬ್ಸ್ತೀರಾ? ಹಾಂ, ಈಗೇನೋ ಸಪೋಸ್ ಪರ್ಸ್ನಲಿ ನನಗೆ ತೊಗೊಳ್ತೀನಿ, ನಾನೇನು ಬೇರೆಯವ್ರಿಗೆ ಹೇಳೋದಿಲ್ಲ. ಈಗ ನಾನು ವೀಡಿಯೋಸ್ ಮಾಡ್ತೀನಿ, ನನಗೆ ಇಷ್ಟ ಆಗುತ್ತೆ ಪರ್ಸ್ನಲಿ, ನಾನೇನೋ ಒಂದು ಅಂದ್ಕೊಂಡಿದ್ದೀನಿ, ಆ ಒಂದು ಸ್ಟೆಪ್ ಬೈ ಸ್ಟೆಪ್ ನಾನು ಹೋಗಬೇಕು ಅಂದ್ಕೊಂಡು ನಾನೇನೋ ವೀಡಿಯೋ ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ ನಿಮ್ಗೆ ಅದು ನೋಡ್ಲಿಕ್ಕಾಗಲ್ವಾ? ನೋಡಿ ಎನ್ಕರೇಜ್ ಮಾಡೋರು ಎನ್ಕರೇಜ್ ಮಾಡ್ತಾರೆ, ಇಷ್ಟಪಡೋರು ಇಷ್ಟಪಡ್ತಾರೆ. ನಿಮ್ಗೆ ಇಷ್ಟ ಇಲ್ವಾ ಸ್ಕಿಪ್ ಮಾಡಿ. ನಿಮ್ಮ ನೋಡಿ ಅಂತ ನಾನೇನು ಫೋರ್ಸ್ ಮಾಡೋದಿಲ್ಲ ಅಲ್ವಾ? ಅದು ನೋಡೋದು ಬೇರೆಯವ್ರ ಹತ್ರ ಹೋಗಿ, ಓ ಇವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ವಾ, ಇದೇನೋ ಕೆಲಸ ಯಾವಾಗಲೂ ವೀಡಿಯೋಸ್ ಮಾಡ್ಕೊಂಡಿರೋದು, ಓ ಕೆಲ್ಸಕ್ಕೆ ಹೋಗ್ಬೇಕಾಗಿರ್ತದೆ ಅಂದ್ಬಿಟ್ಟು ಮನೇಲೇ ಇದನ್ನು ಮಾಡ್ಕೊಂಡು ಕೂತ್ಕೊಳ್ಳೋದ? ನಿಮ್ಗೆ ಯಾಕದು? ನಿಮ್ಗೆ ಯಾಕೆ ಬೇರೆಯವ್ರ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡೋ ರೈಟ್ಸ್ ಯಾರಿಗೂ ಇಲ್ಲ, ಓಕೆನಾ? ನನ್ನ ಗಂಡನೇ ಸೀರಿಯಸ್ಲಿ ಅವರೇನೆ ಏನೋ ಒಂದು ಮಾಡ್ತಿದ್ಯಾ ನೀನು, ಇಲ್ಲ ಒಂದು ಕಳ್ತನ ಮಾಡ್ತಾಯಿಲ್ಲ, ಇಲ್ಲ ಒಂದು ಕೆಟ್ಟ ಕೆಲಸ ಏನೂ ಮಾಡ್ತಾಯಿಲ್ಲ, ನಾವು ಏನೋ ಒಂದು ಮುಂದೆ ನಾವು ಬರಬೇಕು, ನಾವು ಒಂದು ಸ್ವಲ್ಪ ಗುರುತಿಸ್ಕೊಬೇಕು ಅಂತ ನಮ್ಮ ಕೈಲಿ ಏನು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ನಾವು ಪಡ್ತಾಯಿದ್ದೀವಿ. ಪ್ರೆಸೆಂಟ್ ಅದು ರಿಸಲ್ಟ್ ಸಿಗದೇ ಇರ್ಬೋದು, ಬಟ್ ಒಂದಲ್ಲ ಒಂದಿನ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅದಕ್ಕೆ, ಓಕೆನಾ? ನಿಮ್ಮ ಕರೆ ನಿಮ್ಗೆ ನನಗೆ ಅರ್ಥ ಆಗ್ಬಿಟ್ಟಿದೆ. ಕೆಲವ್ರಿಗಂತೂ ಒಬ್ರು ಬೆಳೀತಾ ಇದ್ದಾರೆ ಅಂದರೆ ತುಳಿಯೋದಕ್ಕೆ ನೋಡ್ತೀರಾ ಹೊತ್ತು ಅವ್ರನ್ನ ಬೆಳೆಸ್ಬೇಕು, ಅವ್ರನ್ನ ಎತ್ತಬೇಕು ಅಂತ ನೀವು ಯಾವುದೇ ಕಾರಣಕ್ಕೂ ಬಯಸೋದಿಲ್ಲ. ನಾನಿದು ಪರ್ಸ್ನಲಿ ಎಲ್ರಿಗೂ ಹೇಳ್ತಿಲ್ಲ, ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಯಾರು ನಮ್ಮ ಬಗ್ಗೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾಯಿದ್ದೀರಾ, ನಮ್ಮ ಬಗ್ಗೆ ಇಲ್ಲಿ ಇಲ್ಲದೆ ಇರೋ ಆರೋಪಗಳು, ಈ ಊಹೆ ಪೂಹೆಗಳನ್ನ ಹಬ್ಸ್ತಾ ಇದ್ದೀರಾ, ಅವ್ರಿಗೆ ಪರ್ಸ್ನಲಿ ಹೇಳ್ತಾ ಇದ್ದೀನಿ ನಾನು, ಓಕೆನಾ? ಒಬ್ರು ಲೈಫ್ನ ಜಡ್ಜ್ ಮಾಡೋ ರೈಟ್ಸ್ ನಿಮ್ಗೆ ಯಾರಿಗೂ ಇಲ್ಲ. ಅದು ಅವ್ರ ವಿಷಯ, ಅವ್ರ ಲೈಫ್ ಅವ್ರು ಏನಾದ್ರು ಮಾಡ್ಕೊಳ್ತಾರೆ. ಇವಾಗ ನಿಮ್ಮ ಲೈಫ್ ಬಗ್ಗೆ ನಾವು ಹಾಗೆ ಮಾತಾಡ್ತೀವಾ? ನೀವು ಹೇಗೆ ಬದುಕೋ ಹಾಗೆ ಬದುಕ್ತಾ ಇದ್ದೀರಾ, ನೀವು ಹೇಗೆ ಬೇಕೋ ಹಾಗಿದ್ದೀರಾ, ನಾವು ಅದನ್ನು ಜಡ್ಜ್ ಮಾಡ್ತಾಯಿದ್ದೀರಾ? ಇಲ್ಲ ತಾನೇ? ಹಾಗೆ ಯಾರ ಲೈಫನ್ನು ಯಾರೂ ಜಡ್ಜ್ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದೇನು ಅಂತಂದರೆ, ನಮ್ಮ ಬಗ್ಗೆ ಮಾತಾಡೋ ನೆಸೆಸಿಟಿ ನಿಮ್ಗೇನಿದೆ? ಅದರಿಂದ ಏನಾದ್ರು ಬೈ ಇವೇನಾದ್ರು ಏನಾದರೂ ತೊಗೊಳ್ತೀರಾ ಅಥವಾ ಏನಾದ್ರು ಬೈ ಮಾಡ್ತೀರಾ ನಮ್ಮ ಬಗ್ಗೆ ಮಾತಾಡಿದ್ರೆ? ಆ್ಯಂಡ್ ಮೋರ್ ಓವರ್ ಗೈಸ್, ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ವ್ಯೂವರ್ಸ್ಗೆ ಅಂತಂದರೆ, ಸೀರಿಯಸ್ಲಿ ಲೈಫಲ್ಲಿ ಯಾರಿಗೆ ಯಾರೂ ಹೆಲ್ಪ್ ಮಾಡಬೇಡಿ. ನಿಮ್ಗೆ ಯಾರೋ ತುಂಬ ನಂಬಿಕೆ ಇಟ್ಟು ನೀವು ಮಾಡ್ತೀರಾ, ಒಂದು ಐದು ಸಾವಿರ ಹತ್ತು ಸಾವಿರ ನಿಮ್ಗೆ ಗೊತ್ತಿರೋರಾದರೆ ಏನು ಕಳ್ಕೊಳ್ಳೋದಿಲ್ಲ ಏನಿಲ್ಲ, ದುಡ್ಡಿಂದ ಹೆಲ್ಪ್ ಮಾಡಿ, ನಂಬಿಕೆ ಇದ್ದರೆ ಕೊಡಿ, ರಿಟರ್ನ್ ಕೊಡ್ತಾರೆ ಅಂತ ಅಂಥವ್ರಿಗಾದರೆ ಕೊಡಿ. ಬಟ್ ಈ ದುಡ್ಡಿಂದನೇ ಮನುಷ್ಯರನ್ನ ಅಳೆಯೋರು ಇರ್ತಾರೆ ಗೊತ್ತಾ, ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಹೆಲ್ಪ್ ಮಾಡ್ಲಿಕ್ಕೆ ಹೋಗಬೇಡಿ. ಪರ್ಸ್ನಲಿ ನಮಗೆ ಹೇಳ್ಕೊಬೇಕು ಅಂತಂದರೆ, ನಮ್ಮ ಹತ್ರನೇ ಮಾಡಿಸ್ಕೊಂಡು ನಮ್ಮನೆ ಅನ್ನನೇ ತಿಂದ್ಬಿಟ್ಟು ನಮಗೆ ದ್ರೋಹ ಬಗ್ದ್ಬಿಟ್ಟು ಹೋಗಿರೋರು ಕೂಡ ಇದ್ದಾರೆ.
ಸೀರಿಯಸ್ಲಿ ಒಂದೊಂದ್ಸಲ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ನಮ್ಮನ್ನು ಬೇರೆಯವ್ರನ್ನ ಮುಂದೆ ಇಟ್ಕೊಂಡು ನಮ್ಮನ್ನು ಸೋಲ್ಸೋದಕ್ಕೆ ಅಂತ ಕೆಲವೊಂದಷ್ಟು ಜನ ಕಾಯ್ಕೊಂಡು ನಿಂತಿದ್ದಾರೆ. ಸೀರಿಯಸ್ಲಿ ದೇವರೊಬ್ಬ ಸೋಲಿಸ್ಬೇಕು, ನಾವು ಸೋಲ್ಬೇಕು. ಜನ ನೀವು ಎಷ್ಟೇ ಅಂದರೂ ಎಷ್ಟೇ ಮಾಡಿದ್ರೂ ಒಬ್ಬ ಮನುಷ್ಯನ ಹಾಳು ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ಸರಿನಾ? ದಯವಿಟ್ಟು ಈ ಒಂದು ನಾನು ಸೀರಿಯಸ್ಲಿ ನಾನೊಂದು ರಿಕ್ವೆಸ್ಟ್ ಅಂತಾದರೂ ತಿಳ್ಕೊಳ್ಳಿ, ಬೇರೆಯವ್ರ ಲೈಫ್ನ ಜಡ್ಜ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಲೈಫ್ ನೀವು ನೋಡ್ಕೊಳ್ಳಿ, ನಿಮ್ಮ ಲೈಫ್ ಬಗ್ಗೆ ಅವರು ಕೂಡ ಹಾಗೆ ಜಡ್ಜ್ ಮಾಡೋದಿಲ್ಲ. ಮತ್ತು ಈ ರಿಲೇಟಿವ್ಸ್ ರಿಲೇಷನ್ಶಿಪ್ಗೆ ಬಂದರೆ ಗಂಡ ಹೆಂಡತಿ ಎರಡು ರಿಲೇಷನ್ಶಿಪ್ ಬಿಟ್ಟರೆ ಇನ್ನೆಲ್ಲ ಟುಸ್ಸೆ. ಅನುಭವ ಆಗಿದೆ. ಒಂದೊಂದು ಸಲ ಜೊತೆಗೆ ನಿಂತಿರೋ ಅಪ್ಪ ಅಮ್ಮ ಅಣ್ಣ ತಂಗಿ ತಮ್ಮ ಯಾರೂ ಆಗೋದಿಲ್ಲ. ಅನುಭವ ಆಗಿದೆ, ಅನುಭವ ಆಗಿರೋದನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಇವತ್ತು ಬಂದಿರೋದು. ನಿಮ್ಮ ಲೈಫನ್ನು ನೀವು ನೋಡ್ಕೊಂಡ್ರೆ ಬೆಟರ್ ಅಂದ್ಕೊಳ್ತೀನಿ. ಪರ್ಸ್ನಲಿ ನನಗೆ ನಾನು ಇದನ್ನೆಲ್ಲ ಹೇಳ್ಕೊತಾರೆ, ನನ್ನ ಲೈಫಲ್ಲಿ ನಾನು ಅನುಭವಿಸಿರೋದು, ನನ್ನ ಅನುಭವಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಯಾರು ಯಾರಿಗೂ ಹೆಲ್ಪ್ ಮಾಡ್ಲಿಕ್ಕೆ ಹೋಗಬೇಡಿ ಗಾಯ್ಸ್. ಏಕೆ ಅಂದರೆ ನಮ್ಮ ಜೊತೆನೇ ಇದ್ದು ನಮ್ಮನ್ನೇ ತಿಂದು ನಮಗೇನೆ ದ್ರೋಹ ಬಗ್ದು ನಮಗೆ ಕೆಟ್ಟದನ್ನು ಬಯಸಿ ನಮ್ಮ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿ ನಮ್ಗೆ ಅನ್ಬಾರ್ದಂದು ನಮ್ಗೆ ಆಡಬಾರ್ದಂದು ಎಷ್ಟು ಮಾತಾಡಿದ್ದಾರೆ ಅಂದರೆ, ಕರ್ಮ ಅನ್ನೋದು ರಿಟರ್ನ್ ಬಂದೇ ಬರುತ್ತೆ, ಅದಂತೂ ಎಲ್ಲಿಗೂ ಹೋಗೋದಿಲ್ಲ, ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ದವರು ನಾಳೆ ದಿನ ಅವರು ಆ ಕಣ್ಣೀರು ಹಾಕಲೇಬೇಕು, ಹಾಕೇ ಹಾಕ್ತಾರೆ. ನಾವು ಎಷ್ಟು ನಾನು ಸೀರಿಯಸ್ಲಿ ಹೇಳ್ತಾ ಇರೋ ಈ ವಿಡಿಯೋದಲ್ಲಿ ಹೇಳ್ಕೊತಾ ಇದ್ದೀನಿ, ನಾನು ಎಷ್ಟು ಹೇಳ್ಕೊಳ್ಳೋದು ಬೇಡ ಬಿಡಿ, ಪರ್ಸ್ನಲಿ ಇದೇನು ಬೇಡ ಹೇಳೋದು. ಅರ್ಥ ಆಗಿರೋರ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ನೋಡಿದರೆ ಖಂಡಿತ ಅರ್ಥ ಆಗೇ ಆಗಿರುತ್ತೆ. ಇಷ್ಟೇ ಈ ವಿಡಿಯೋ ಉದ್ದೇಶ ಏನು ಅಂದರೆ, ಯಾರು ಯಾರಿಗೂ ಹೆಲ್ಪ್ ಮಾಡ್ಲಿಕ್ಕೆ ಹೋಗಬೇಡಿ, ರಿಲೇಷನ್ಶಿಪ್ ಅಂತೂ ಇಟ್ಕೊಳ್ಳೇಬೇಡಿ, ಯಾರ ಸಹವಾಸನೂ ಮಾಡಬೇಡಿ. ಯಾವ ರಿಲೇಷನ್ಶಿಪ್ ಗಂಡ ಹೆಂಡ್ತಿ, ಗಂಡ ಹೆಂಡ ಹೆಂಡ್ತಿಗಾಗಬೇಕು, ಹೆಂಡ್ತಿ ಗಂಡನಿಗಾಗಬೇಕು, ಇದು ಬಿಟ್ಟರೆ ಯಾವ ಅಪ್ಪ ಅಮ್ಮ ಅಣ್ಣ ತಂಗಿ ಯಾರನ್ನೂ ಹತ್ರ ಬಿಟ್ಕೋಬೇಡಿ ಗಾಯ್ಸ್. ಯಾರೂ ನಮಗಾಗೋದಿಲ್ಲ. ನಮ್ಮ ಕೈಲಿ ಮಾಡಿಸ್ಕೊಂಡು ಕೊನೆಗೆ ನೀನು ಏನು ಮಾಡಿದೆ ಅನ್ನೋ ಲೆವೆಲ್ಗೆ ನಮಗೆ ಬ ಹೇಳ್ಬಿಡ್ತಾರೆ ಹೊರ್ತು ನೀನು ಮಾಡಿದೆ ನನಗೆ ಅನ್ನೋ ಲೆವೆಲ್ಗೆ ಅವ್ರು ಯಾವತ್ತೂ ನಮ್ಮನ್ನ ಇಟ್ಕೊಂಡಿರೋದಿಲ್ಲ. ನಮ್ಮ ಬಗ್ಗೆ ಅವ್ರ ಹತ್ರ ಯಾವತ್ತೂ ಗುಡ್ ಒಪಿನಿಯನ್ ಕೂಡ ಇರೋದಿಲ್ಲ. ಅಂಥವ್ರ ಬಗ್ಗೆ ಯೋಚನೆ ಮಾಡೋದನ್ನ ನೀವು ಬಿಟ್ಬಿಡಿ. ಈ ವಿಡಿಯೋದಲ್ಲಿ ನಾನು ಹೇಳೋದಷ್ಟೇ, ಯಾರನ್ನೂ ಎಲ್ಲಿಡಬೇಕೋ ಅಲ್ಲಿಡಿ, ಅಷ್ಟೇ ನಾನು ಹೇಳ್ಕೊಳ್ಳೋದು. ಹೋಪ್ ಗೈಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಎಲ್ಲರ ಒಂದು ಆಶೀರ್ವಾದದಿಂದ ಇನ್ನೇನು ಒಂದೊಂದು ಹಂಡ್ರೆಡ್, ಇನ್ನೊಂದು ಹಂಡ್ರೆಡ್ ಆ್ಯಂಡ್ ಟೂ ಸಬ್ಸ್ಕ್ರೈಬರ್ಸ್ ಆದರೆ ಒನ್ ಕೆ ಕಂಪ್ಲೀಟ್ ಆಗುತ್ತೆ. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, love you, bye, take care.